ಅಡಿಗನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಭೇಟಿ ನೀಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಹೋಬಳಿಯ ಅಡಿಗನಹಳ್ಳಿ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ರೈತರಿಗೆ ಸರಿಯಾದ ರೀತಿಯಲ್ಲಿ ಸಾಲ ಸೌಲಭ್ಯ ನೀಡುತ್ತಿಲ್ಲ, ರೈತರಿಗೆ ವಂಚನೆ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮೈಸೂರು ಜಿಲ್ಲೆಯ ಯುವ ಘಟಕದ ಅಧ್ಯಕ್ಷ ರಫೀವುಲ್ಲಾ, ಮೈಸೂರು ಸಂಚಾಲಕರಾದ ಆರ್ ಮಂಜುನಾಥಗೌಡ ಅವರ ನೇತೃತ್ವದಲ್ಲಿ ಅಡಿಗನಹಳ್ಳಿ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ಕಚೇರಿಗೆ ಭೇಟಿ ನೀಡಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಇದೇ ವೇಳೆ ರೈತರಿಗೆ ಸರಿಯಾದ ಸಮಯಕ್ಕೆ ಸಾಲ ಸೌಲಭ್ಯ ನೀಡಬೇಕು ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಶಿರಸನಿಯ ಮೈಸೂರು ಜಿಲ್ಲಾಧ್ಯಕ್ಷರಾಗಿ ಜಿಲ್ಲಾ ಸಂಚಾಲಕರಾದ ಮಂಜುನಾಥ್ ಆರ್ ಗೌಡ, ಯೋಗೇಶ್, ಶಂಕರಣ್ಣ, ಕುಮಾರ, ಸ್ವಾಮಿ, ಕೃಷ್ಣೇಗೌಡ, ಕುಬೇರ, ಮಂಜು, ಯಶೋಧ, ಭಾನು, ಸುರೇಶ, ನಾರಾಯಣ, ನಾಗೇಶ್, ಎಚ್ಎಸ್ ಬಾಬು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ನಜರ್ ಶರೀಫ್ HS Babu ಅಂದ್ಬಿಟ್ಟು ನಾವು ಈ ಸೊಸೈಟಿಗೆ ರೈತರಾಗಿದ್ದೀವಿ. ನಮ್ಮ ಸೇರೋದೆ ಇಲ್ಲಿ ಸೇರೋದ್ರಿಂದ ನಾವು ಫಸ್ಟ್ ಇಲ್ಲಿ ಏನೋ ಭಾಳ ಇದು ನಡ್ದದೆ ಸೊಸೈಟಿಲಿ ಅಂದ್ಬಿಟ್ಟು ಫಸ್ಟ್ ನಾವು ದೂರು ಕೊಟ್ಟಿದ್ದು ರೈತ ಸಂಘದವ್ರಿಗೆ. ಇವತ್ತು ಬಂದು ಏನೈತೆ ನೋಡೋಣ ಅಂದ್ಬಿಟ್ಟು ಇಲ್ಲಿ ಬಂದು ಇವತ್ತು ನಮಗೆ ಸಹಕರಿಸಿದ್ದಾರೆ. ರೈತ ಸಂಘದವ್ರು ಎಲ್ಲರೂ ಬಂದು ನಮ್ಮ ಒಟ್ಟಿಗೆ ನಿಲ್ತೀವಿ ಅನ್ನೋದು ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದರಿಂದ ಮುಂದಕ್ಕೆ ಇಲ್ಲಿ ಅಧಿಕಾರಿಗಳು ಭಾಳ ಹಿಂಸಿಸ್ತವ್ರೆ ನಮಗೆ. ಲೋನು ಕೊಡ್ತಾ ಇಲ್ಲ, ಕಟ್ಟಿರೋರ್ಗೂ ಕೊಡ್ತಾ ಇಲ್ಲ. ನಮ್ಮ ಅಕೌಂಟ್ ದುಡ್ಡು ಬೇರೆ ಅಕೌಂಟ್ಗಳಿಗೆಲ್ಲ ಹಾಕ್ಕೊಂಡು ಅವರು ಏನು ಮಾಡೋದು ಅಂತ ಗೊತ್ತಿಲ್ಲ. ಅದಕ್ಕೆ ಇದೆಲ್ಲ ಗೊತ್ತಾಗ್ಬೇಕಂದ್ರೆ ರೈತರ ಸಂಘದವ್ರು ಸಹಾಯ ಪಡಿಬೇಕನ್ನೋದು ನಮ್ಮಲ್ಲಿತ್ತು. ನಾವು ಫಸ್ಟೇ ಮಾತಾಡ್ಕೊಂಡಿದ್ದು, ಅದನ್ನು ನಾವು ದೂರು ಕೊಟ್ಟಿದ್ದು. ಇವತ್ತು ಬಂದು ಏನು ಮಾಡಬೇಕು, ಏನು ಮುಂದಕ್ಕೆ ಏನು ಮಾಡಬೇಕು ಅನ್ನೋದು ಆಲೋಚನೆ ಮಾಡಿ ಇನ್ನು 3 ದಿವಸದಲ್ಲಿ ನಮ್ಮ ಅಧಿಕಾರಿಗಳು ರೈತ ಸಂಘದವ್ರಿಗೆ ಏನು ಮಾಹಿತಿ ಐತೆ ಕೊಡಬೇಕು. ಆಮೇಲೆ ರೈತರಿಗೆ ಯಾರಿಗೆ ಸಾಲ ಕೊಡಬೇಕು ಅವ್ರು ಕೊಡಬೇಕು, ಮತ್ತು ಅಕೌಂಟಿಂದ ಯಾರು ನೀವು ಇದು ಮಾಡ್ಕೊಂಡಿದ್ರು ಅದು ಸರಿಪಡಿಸಬೇಕು. ಆಮೇಲೆ ಇದು ಆಗದೆ ಹೋದರೆ ಮುಂದಕ್ಕೆ ಉಗ್ರವಾದ ಹೋರಾಟ ನಾವು ಮಾಡೇ ಮಾಡ್ತೀವಿ. ರೈತ ಸಂಘದವರು ನಾವು ಎಲ್ಲ ಸೇರ್ಕೊಂಡು ರೈತ ಸಂಘದವರು.
ನಮ್ಮ ಇವತ್ತು ಜಿಲ್ಲಾ ಸಂಚಾಲಕರಾದ ಮಂಜುನಾಥ್ ಅವರು ಮಾತಾಡ್ತಾರೆ. ಮಂಜುನಾಥ್ ಆರ್ಗೋಡ ಅವರು ಒಂದೆರಡು ಮಾತಾಡ್ತಾರೆ.
ಈ ದಿನ ಪಿರಿಯಾಪಟ್ಟಣ ತಾಲೂಕು ಅಳಿಗನಹಳ್ಳಿ ಸ್ವಸಹಾಯ ಸಂಘ ರೈತ ಸಹಕಾರ ಸಂಘದ ಸೊಸೈಟಿಗೆ ನಮ್ಮನ್ನ ಆಹ್ವಾನ ಮಾಡಿದ್ರು. ನಮ್ಮ ಜಿಲ್ಲಾಧ್ಯಕ್ಷ ರಫೀವುಲ್ಲಾ ಅವರಿಗೆ 3 ದಿನ ಮುಂಚೆನೆ ಹೋಗಿ ಮಾಹಿತಿ ಕೊಟ್ಟಿರುತ್ತೆ. ಅದರಿಂದ ನನಗೆ ಫೋನ್ ಮಾಡಿ ಇಲ್ಲಿ ಬನ್ನಿ ವಿಚಾರಣೆ ಮಾಡಬೇಕು ಮಂಜು ಅಂತ ಕರೆದಾಗ ನಾವು ಮತ್ತು ನಮ್ಮ ಆನಂದನಗರದ ರೈತ ಸಂಘದಲ್ಲಿರ್ತಕ್ಕಂಥ ವರೇಶು ಮತ್ತು ಸುರೇಶು, ನಾನೊಬ್ಬ ಮತ್ತು ನಮ್ಮ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಈ ಜಾಗಕ್ಕೆ ಬಂದು ಇಲ್ಲಿ ಬಾಬಣ್ಣ ಅಂತಕ್ಕಂಥವ್ರು ಈ ಭಾಗದ ರೈತರು ಈ ಸೊಸೈಟಿಲಿ ಏನು ಆಗಿದೆ ಅಂತಕ್ಕಂಥ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸಿದ್ರು. ಹಾಗೆ ಈ ಸೊಸೈಟಿ CEO ಅವರ ಹೆಸರು ಆದಿಲ್ ಖಾನ್ ಅವರು ಪೂರ್ತಿ ಲೆಕ್ಕನೇ ನಮಗೆ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಆದರೂ ಅಧಿಕಾರಿಗಳು ನಾವು ಇಲ್ಲೇ ಬಂದು ಸ್ಪಾಟ್ಗೆ ಫೋನ್ ಮಾಡಿ ನಮ್ಮ ರಫೀವುಲ್ಲಾ ಅವರು ಫೋನ್ ಮಾಡಿ ಮಾತಾಡಿದ್ರು ಒಂದ್ಸಲ ರಿಂಗ್ ಆಯಿತು, ಸ್ವಿಚ್ ಆಫ್ ಮಾಡ್ಕೊಂಡ್ರು. ಅದರಿಂದ ಈ ಅಧಿಕಾರಿಗಳು ಎಷ್ಟು ಸಲ ಈ 1.5 ಗಂಟೆಯಿಂದ ನಾವು ಇಲ್ಲೇ ಕಾದು ಇಲ್ಲಿ ಈ ಭಾಗದ ರೈತರ ಕೈಲೆಲ್ಲ ಮಾತಾಡಿ ಚರ್ಚೆ ಮಾಡಿದ್ದೀವಿ. ಆ ಅಧಿಕಾರಿಗಳು ನಾವೇನು ಇವತ್ತು 3 ದಿನ ಟೈಮ್ ಕೊಟ್ಟಿವಿ, ಆ ಟೈಮ್ ಒಳಗೆ ನಮಗೆ ಲೆಟರ್ ಕೊಟ್ಟು ಇಲ್ಲಿ ಸಭೆ ಸೇರಿಸಿ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಲೆಕ್ಕ ರೈತರಿಗೆ ಅನ್ಯಾಯ ಆಗದಂಗೆ ಮಾಡಿಕೊಟ್ಟಿಲ್ಲ ಅಂದರೆ ಮುಂದಿನ ದಿನ ಅಧಿಕಾರಿಗಳು ಭಾಳ ಸಂಕಷ್ಟ ಅನುಭವಿಸ್ಬೇಕಾಗ್ತದೆ. ಭಾಳ ನಾವು ಬಿಡೋದಂತೂ ಇಲ್ಲ.
ಬೋರ್ಡ್ ಬೋರ್ಡ್.
ನಾವು ಯಾವುದೇ ಕಾರಣದಲ್ಲೂ ಈ ಭಾಗದಲ್ಲಿ ಆಗಿರ್ತಕ್ಕಂಥ ಈ ಸೊಸೈಟಿಲಿ ಯಾವುದೇ ರೈತರು ಇರ್ಬೋದು, ಅವ್ರಿಗೆ ಅನ್ಯಾಯಕ್ಕೆ ನಾವು ಬಿಡಲ್ಲ. ನಾವೇನಿವಿ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷ ರಫೀವುಲ್ಲಾ ಖಾನು ಮತ್ತು ದೊಡ್ಡನೇರ್ಲೆ ವಾಸು ಅವರು, ಶಂಕರೇಗೌಡ ನಮ್ಮ ಶಂಕರಣ್ಣನವರು, ಮತ್ತೆ ಹಾಗೆ ನಮ್ಮ ಕುಮಾರಣ್ಣ, ನಾವೇನು ನಮ್ಮ ಭಾಗದಲ್ಲಿ
ಶಂಕರಣ್ಣ.
ಎಲ್ಲ ಅನ್ಬಿಡಿ ಸಾಕು.
ರೈತ ಸಂಘಟನೆ ಏನಿವಿ ಪ್ರತಿಯೊಬ್ಬರು ನಮ್ಮ ರೈತ ಸಂಘಟನೆ ಎಲ್ಲರೂ ಸೇರಿ ಉಗ್ರವಾದ ಹೋರಾಟ ಮಾಡಿ ಅಧಿಕಾರಿಗಳ ತಕ್ಕ ಶಾಸ್ತಿ ಮಾಡ್ತೀವಿ.
ಎಲ್ಲ ಅದೇನು ಹೆಸರು ಬರುದಲ್ಲ, ನಮ್ಮ ರೈತರ ಸಂಘಟನೆ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು.
ಇದು ನಮ್ಮ ರೈತ ಸಂಘದಿಂದ ಕೊಡ್ತಾ ಇರ್ತಕ್ಕಂಥ ನಿಮ್ಗೆ ಎಚ್ಚರಿಕೆಯನ್ನು ಮಾತಾಡಿ ಈ ಭಾಗದ ರೈತರಿಗೆಲ್ಲ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.